14ನೇ ಪ್ರಶ್ನೆ, ನೀವು ಇದಕ್ಕೆ 2ರಿಂದ 4 ವಾಕ್ಯಗಳಲ್ಲಿ ಉತ್ತರವನ್ನ ನೀಡಬೇಕು, ಆಯ್ತಾ? ರಾಜ ಒಡೆಯರ ಸಾಧನೆಗಳು ಏನು ಅಂತ ಕೇಳಿದ್ದಾರೆ. ಈಗಾಗಲೇ ಹೇಳಿರುವಂತೆ 1578ರಿಂದ 1617ರವರೆಗೆ ರಾಜ ಒಡೆಯರು ಆಳ್ವಿಕೆಯನ್ನ ನಡೆಸಿದ್ರು. ಈ ಆಳ್ವಿಕೆ ಅವಧಿಯಲ್ಲಿ ಅವರ ಸಾಧನೆಗಳನ್ನ ವಿವರಿಸಿ ಅಂತ ಕೇಳಿದ್ದಾರೆ. ಇವಾಗ ಸಾಧನೆಗಳನ್ನ ನೋಡೋಣ. ಮೊದಲನೆಯದಾಗಿ ಸಣ್ಣ ಪಾಳೆಪಟ್ಟು ಅಂದ್ರೆ ಸಣ್ಣ ಒಂದು ಪ್ರದೇಶವಾಗಿದ್ದ ಮೈಸೂರು ಸಂಸ್ಥಾನವನ್ನ ಸಾಕಷ್ಟು ದೊಡ್ಡ ರಾಜ್ಯವನ್ನಾಗಿ ಮಾಡಿದ ಕೀರ್ತಿ ರಾಜ ಒಡೆಯರಿಗೆ ಸಲ್ಲುತ್ತದೆ. ಸೊ ಅವರು ತಮ್ಮ ಸಂಸ್ಥಾನವನ್ನ ವಿಸ್ತಾರ ಮಾಡಿದರು. ಹಲವು ಅಕ್ಕಪಕ್ಕದ ಸಂಸ್ಥಾನಗಳನ್ನ ವಶಪಡಿಸಿಕೊಂಡು ಮೈಸೂರನ್ನ ಒಂದು ದೊಡ್ಡ ರಾಜ್ಯವನ್ನಾಗಿ ಪರಿವರ್ತಿಸಿದ ಕೀರ್ತಿ ರಾಜ ಒಡೆಯರಿಗೆ ಸಲ್ಲುತ್ತೆ. ಎರಡನೆಯದಾಗಿ ಶ್ರೀರಂಗಪಟ್ಟಣವನ್ನ ವಿಜಯನಗರ ರಾಜಪ್ರತಿನಿಧಿಯಿಂದ ವಶಪಡಿಸಿಕೊಂಡು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡರು. ಮೈಸೂರು ಸಂಸ್ಥಾನದಲ್ಲಿ ಶ್ರೀರಂಗಪಟ್ಟಣಕ್ಕೆ ಒಂದು ಪ್ರಾಮುಖ್ಯತೆ ಇದೆ ಮಕ್ಕಳೇ. ಸೊ ಶ್ರೀರಂಗಪಟ್ಟಣ ವಿಜಯನಗರದ ವಶದಲ್ಲಿ ಇತ್ತು. ವಿಜಯನಗರ ರಾಜಪ್ರತಿನಿಧಿಯಿಂದ ಅದನ್ನ ವಶಪಡಿಸಿಕೊಂಡು ಮೈಸೂರು ಸಂಸ್ಥಾನದ ರಾಜಧಾನಿಯನ್ನಾಗಿ ಮಾಡ್ಕೋತಾರೆ. ಅಷ್ಟಲ್ಲದೇನೆ ಸುತ್ತಲಿನ ಅನೇಕ ಪ್ರದೇಶಗಳನ್ನ ವಶಪಡಿಸಿಕೊಂಡು ರಾಜ್ಯವನ್ನ ವಿಸ್ತಾರ ಮಾಡ್ತಾರೆ. ಯಾರು? ರಾಜ ಒಡೆಯರು. ಅದೇ ರೀತಿ ಶ್ರೀರಂಗಪಟ್ಟಣ, ಮೈಸೂರು ಮತ್ತು ಮೇಲುಕೋಟೆಗಳ ಜೀರ್ಣೋದ್ಧಾರಕ್ಕೆ, ಮೇಲುಕೋಟೆಗಳ ದೇವಾಲಯಗಳನ್ನ ಜೀರ್ಣೋದ್ಧಾರಕ್ಕೆ ಸೂಕ್ತವಾದ ಏರ್ಪಾಡನ್ನ ಕೂಡ ನಮ್ಮ ರಾಜ ಒಡೆಯರು ಮಾಡ್ತಾರೆ. ರಾಜಮುಡಿ ಎಂಬ ಕಿರೀಟವನ್ನು ಮೇಲುಕೋಟೆಯ ಚಲುವನಾರಾಯಣ ಸ್ವಾಮಿಗೆ ಅರ್ಪಿಸಿದರು. ಅಷ್ಟಲ್ಲದೆ ಮೈಸೂರು ಸಂಸ್ಥಾನದ ನವರಾತ್ರಿ ಉತ್ಸವವನ್ನು ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭಿಸಿದ್ದು ಕೂಡ ನಮ್ಮ ರಾಜ ಒಡೆಯರು. ಓಕೆ, ಸೊ ಇಷ್ಟೆಲ್ಲ ಸಾಧನೆಗಳನ್ನ ನಮ್ಮ ರಾಜ ಒಡೆಯರು ಮಾಡಿದ. ರಾಜ ಒಡೆಯರ ಸಾಧನೆಗಳೇನು ಅಂತಂದ್ರೆ ನೀವು ಇಷ್ಟು ಸಾಧನೆಗಳನ್ನ ಬರಿಬೇಕಾಗತ್ತೆ ಮಕ್ಕಳು.